ಕನ್ನಡ ಜಾಣ ಜಾಣೆ ನಮಸ್ಕಾರ. ಕರ್ನಾಟಕ ಸರ್ಕಾರ ಮೊನ್ನೆ ಕ್ಯಾಬಿನೆಟಲ್ಲಿ ಎರಡು ನಿರ್ಧಾರ ತಗೊಂಡಿದೆ. ಒಂದು, ಸಿನಿಮಾ ಕಲಾವಿದರಂಥ ವಿಷ್ಣುವರ್ಧನ್ ಮತ್ತು ಸರೋಜಾದೇವಿಯವರಿಗೆ ಕರ್ನಾಟಕ ರತ್ನ ಕೊಡಬೇಕು ಅಂತ, ಮತ್ತೊಂದು ಮಹಾಕವಿ ಕುವೆಂಪು ಅವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಒಕ್ಕೂಟ ಸರ್ಕಾರವನ್ನು ಶಿಫಾರಸು ಮಾಡಿದೆ ಸರ್ಕಾರಕ್ಕೆ. ಈ ದುರಂತ, ಒಕ್ಕೂಟ ಸರ್ಕಾರಕ್ಕೆ ಶಿಫಾರಸು ಮಾಡಿ ಕುವೆಂಪುಗೆ ಭಾರತ ರತ್ನ ತಗೋಬೇಕಾಗಿರಲಿಲ್ಲ, ಅವರೇ ಯಾವತ್ತೂ ಕೊಡಬೇಕಾಗಿತ್ತು. ಕುವೆಂಪು ಅಂತ ಕುವೆಂಪುಗೆ, ಕುವೆಂಪು ವಿಚಾರಗಳಿದೆಯಲ್ಲ, ಇವತ್ತಿನ ಸಮಾಜಕ್ಕೆ ಎಷ್ಟು ಪ್ರಸ್ತುತಿ, ಕುವೆಂಪು ವಿಚಾರಗಳು ಎಷ್ಟು ಚಿಕಿತ್ಸಕ, ಕರ್ನಾಟಕ ಮಾತ್ರ ಇಡೀ ಜಗತ್ತಿಗೆ ಗೊತ್ತಿದೆ. ಅದರಿಂದ ಕುವೆಂಪು ಅವ್ರಿಗೆ ಯಾವತ್ತೂ ಯಾವುದೇ ಸರ್ಕಾರ ಇರಲಿ ಅದು ಕೊಡಬೇಕಾಗಿತ್ತು. ನಾವುಗಳು ಶಿಫಾರಸು ಮಾಡೋ ಒಂದು ಅಂತ ಮಟ್ಟಕ್ಕೆ ತಗೋಬೇಕಾಗಿರಲಿಲ್ಲ, ಅದು ತಗೊಂಡಿದ್ದಾರೆ. ಮತ್ತು ಪ್ರಶಸ್ತಿಗಳು ಬಂದ್ರಲ್ಲೇ ದೊಡ್ಡ ಮನುಷ್ಯರು, ಬಂದಿಲ್ಲ ಅಂದ್ರೆ ಅಲ್ಲ ಅಂತಲ್ಲ. ನಿಮಗೆಲ್ಲ ಗೊತ್ತಿದೆ, ಜಗನ್ಮಾನ್ಯ ಲೇಖಕ ಲಿಯೋ ಟಾಲ್ಸ್ಟಾಯ್ಗೆ ನೊಬೆಲ್ ಪ್ರಶಸ್ತಿ ಬಂದಿಲ್ಲ. ಆತನ ಪ್ರಸಿದ್ಧಿ ಎಷ್ಟೊಂದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಮತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವ್ರಿಗೆ ಯಾವ ಪ್ರಶಸ್ತಿಗಳೂ ಬಂದಿಲ್ಲ. ಆದರೆ ಕಳೆದ 500 ವರ್ಷದಲ್ಲಿ ಗಾಂಧಿ ಅಂತ ವ್ಯಕ್ತಿ ಭೂಮಿ ಮೇಲೆ ಹುಟ್ಟಿಲ್ಲ. ಇನ್ನು ಕನ್ನಡದಲ್ಲಿ ತೋಳಿ ಲಂಕೇಶ್, ಪಿ ಲಂಕೇಶ್ ಮತ್ತು ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ಜ್ಞಾನಪೀಠ ಬಂದಿಲ್ಲ. ಜ್ಞಾನಪೀಠ ಬಂದರಿಗಿಂತ ಯಾವತ್ತೂ ಇವರಿಬ್ಬರು ಸಹ ಕಮ್ಮಿ ಅಲ್ಲ. ಮತ್ತು ಕುವೆಂಪು ಅವ್ರ ವಿಚಾರಗಳು, ಅದು ಕಳೆದ ಶತಮಾನದಲ್ಲಿ ಅವರು ಪ್ರತಿಪಾದಿಸಿದ, ಅವರು ಸೃಷ್ಟಿಸಿದ ಸಾಹಿತ್ಯ ಇರ್ಬೋದಲ್ಲ, ಇದು ಸಾವಿರಾರು ವರ್ಷಗಳಿಂದ ತುಳಿತಕ್ಕೊಳಪಟ್ಟಂತಹ ಎಲ್ಲ ಜಾತಿ ಸಮುದಾಯಗಳನ್ನು ಸಹ ಒಂದು ರೀತಿ ಕುಮ್ಮಕ್ಕು ಕೊಡ್ತು, ಬರವಣಿಗೆ ಮಾಡಂಗೆ ಮಾಡ್ತು. ಸಾವಿರಾರು ವರ್ಷಗಳಿಂದ ಯಾರನ್ನ ನಿಕೃಷ್ಟವಾಗಿ ಇವರು ಮನುಷ್ಯ ಎಲ್ಲ ಥರ ಟ್ರೀಟ್ ಮಾಡ್ತಾ ಇದ್ರಲ್ಲ, ಅಂಥವರ ಅದೇ ವಲಯದಿಂದ ಕೆಲವೊಂದು ಪಾತ್ರಗಳ ಸೃಷ್ಟಿಸಿ ಅವ್ರಿಗೆ ಜಗತ್ತಿನ ಮಾನ್ಯತೆಯನ್ನು, ವಿಶ್ವಮಾನ್ಯತೆಯನ್ನು, ಘನತೆಯನ್ನು, ಸ್ವಾಭಿಮಾನವನ್ನು ಕುವೆಂಪು ಸಾಹಿತ್ಯ ತಂದುಕೊಡುತ್ತೆ. ಮತ್ತು ಕುವೆಂಪುಗೆ ಏನು ಆಬಾಕೆ ಇಲ್ಲ ಭಾರತ ರತ್ನದಿಂದ. ಅವ್ರು ಇವತ್ತು ದೈಹಿಕ ನಮ್ಮ ಜೊತೆ ಇಲ್ಲ, ಅವ್ರಿಗೆ ಕೊಟ್ಟರೆಷ್ಟು ಬಿಟ್ಟರೆಷ್ಟು, ಅವರಿಂದ ಏನೂ ಆಗಬೇಕಾಗಿಲ್ಲ. ಅದು ನಮಗೆ ಬೇಕು, ಕನ್ನಡಿಗರಾದ ನಮಗೆ ಖುಷಿಗೊಳ್ಳಲಿಕ್ಕೆ, ಸಂಭ್ರಮ ಪಡಲಿಕ್ಕೆ ಅದು ಕವಿಯ ಮುಖಾಂತರ ಬಂದರೆ, ಆ ಸಂಭ್ರಮ ಕುವೆಂಪು ಅಂತ ಮಹಾಕವಿ ಮುಖಾಂತರ ಬಂದರೆ ಅದು ಹಿಮ್ಮಡಿಯಾಗುತ್ತೆ, ಅದಕ್ಕೊಂದು ಅರ್ಥ ಇರುತ್ತೆ, ಪ್ರಶಸ್ತಿಗೊಂದು ಘನತೆ ಅಂತ ಹೇಳ್ತಾ, ನಾನು ಅವಾಗ ಹೇಳಿದೆ, ಕುವೆಂಪು ಸೃಷ್ಟಿಸಿದ ಪಾತ್ರಗಳಿದ್ದಾವಲ್ಲ, ಸಾವಿರಾರು ವರ್ಷಗಳಿಂದ ತುಂಬ ನೆಗ್ಲೆಕ್ಟ್ ಮಾಡಿದಂಥ ಅಂಥ ಸಮುದಾಯಗಳಿಂದಲೇ ಕೆಲವೊಂದು ಪಾತ್ರಗಳು ಸೃಷ್ಟಿಸಿ ಅವರಿಗಿನ್ನ ಮಾನ್ಯತೆಯನ್ನು ತಂದುಕೊಡ್ತಾರೆ. ಉದಾಹರಣೆ, ಶೂದ್ರ ತಪಸ್ವಿ ನಾಟಕ, ಅಲ್ಲಿ ಶಂಭುಕನಂತ ಒಂದು ಪಾತ್ರ ಇರ್ಬೋದು. ಜಲಗಾರ ನಾಟಕ, ಅಲ್ಲಿ ಗೊತ್ತಲ್ಲ, ಜಲಗಾರ ಅಂದ್ರೆ ಮೈಸೂರು ಕಡೆ ಮೋರಿ ಕ್ಲೀನ್ ಮಾಡೋರು, ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡ್ತಾರಲ್ಲ. ಈಶ್ವರನ ಕೈಗೆ ಪೊರಕೆ ಕೊಟ್ಟು ಈಶ್ವರ ಹೇಳ್ತಾನೆ, ಊರ ಜಲಗಾರ ನೀನು ಜಗದ ಜಲಗಾರ ಅಂತ ಹೇಳ್ಬಿಟ್ಟು.
ಇಬ್ಬರು ತಪ್ಕೋತಾನೆ, ನಾನಿಬ್ಬರು ಒಂದೇ ಅನ್ನೋ ಥರ. ಮತ್ತು ಏಕಲವ್ಯನ ಪಾತ್ರ, ಬೆರಳಿಗೆ ಕೊರಳು ನಾಟಕದಲ್ಲಿ ಏಕಲವ್ಯನ ಪಾತ್ರ ಕುವೆಂಪು ಸೃಷ್ಟಿಸಿದಿರ್ಬೋದು. ಮತ್ತು ರೈತನನ್ನು ಉಳುವ ಯೋಗಿ ಅಂತ ಕರೆದಿದ್ದು ಗೊತ್ತಲ್ಲ, ಉಳುವ ಯೋಗಿ ನೋಡಲಿ ಅಂತ ಬಹಳ ಪ್ರಸಿದ್ಧವಾದ ಕವನ ಕುವೆಂಪು ಅವ್ರದ್ದು, ಯೋಗಿ ಅಂತ ಕರೆದ್ರು. ಧನ್ವಂತರಿ ಚಿಕಿತ್ಸೆ ಅಂತ ಒಂದು ನಾಟಕ ಬರೆದು, ಕತೆ ಬರೆದು ಕುವೆಂಪು. ರೈತನ ಮೇಲೆ ಇಡೀ ಜಗತ್ತಿನ ಭಾರ ಎದೆ ಮೇಲೆ ಹಾಕಿದ್ರಪ್ಪ, ಎದೆ ಮೇಲೆಲ್ಲ ಅದು ಇಳಿಸಿದಾಗ ಅವನು ಬಿಟ್ಟರೆ ಯಾರಿಗೂ ಹೊತ್ಕೊಳಕ್ಕೂ ಯೋಗ್ಯತೆನೂ ಇಲ್ಲ ಅಂತೇಳಿ ಎದೆಯಿಂದ ತೆಗೆದು ಅವನ ಹೆಗಲ ಮೇಲೆ, ಭುಜದ ಮೇಲೆ ಕುವೆಂಪು ಇಳಿಸ್ತಾರೆ. ಅಂದರೆ ರೈತನು ಮಾತ್ರ ಜಗತ್ತಿನ ಎಲ್ಲವನ್ನು ಹೊರಲಿಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಅವನಿಗೆ ಘನತೆ ತಂದು ಕೊಡ್ತಾರೆ. ಕುವೆಂಪು ವಿಚಾರಗಳು ಕೇವಲ ಕರ್ನಾಟಕಕ್ಕೆ, ಭಾರತಕ್ಕಲ್ಲ, ಇವತ್ತು ಇಡೀ ಜಗತ್ತಿಗೆ ಬೇಕು. ನಿಮಗೆ ಗೊತ್ತಿದೆ, ಜಗತ್ತು ಹಿಂಸೆಯ ಕಡೆ ಮುಖ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೆಲವರು ಏನಂತ ಕ್ರಾಂತಿ ಅಂದ ತಕ್ಷಣ ಕೊಚ್ಚು ಕೊಲ್ಲಿ ರಕ್ತ ಕ್ರಾಂತಿ ಅಲ್ಲ. ಫ್ರೆಂಚ್ ಕ್ರಾಂತಿ ಆಯಿತು, ರಷ್ಯನ್ ಕ್ರಾಂತಿ ಆಯಿತು, ಇವತ್ತು ನೇಪಾಳದಲ್ಲಿ ನೋಡ್ತಾ ಇದ್ವಿ. ಈಗ ಬೇರೆ ಬೇರೆ ಹಿಂಸೆಯ ಕ್ರಾಂತಿಗಳಲ್ಲ. ಅದಕ್ಕೆ ಕುವೆಂಪು ಅವರು ವಿಶೇಷವಾದ ಒಂದು ಅದಕ್ಕೊಂದು ಹೆಸರು ಕೊಡ್ತಾರೆ, ವಿಚಾರ ಕ್ರಾಂತಿ ಅಂತ ಹೇಳ್ಬಿಟ್ಟು. ವಿಚಾರ ಕ್ರಾಂತಿಗೆ ಆಹ್ವಾನ ಬಹಳ ಪ್ರಸಿದ್ಧ ಅದಕ್ಕೆ. ಮತ್ತೆ ನಿರಂಕುಶ ಸಂಸ್ಕೃತಿ ಕಾಳಗೆ ನಹಂದಿ, ಎರಡು ಕೃತಿಗಳು, ಎರಡು ಐತಿಹಾಸಿಕವಾದ ಭಾಷಣಗಳಿಗೆ ಕಳೆದ ವರ್ಷಕ್ಕೆ 50 ವರ್ಷಗಳು ತುಂಬುತ್ತೆ. 1974ರಲ್ಲಿ ಡಿಸೆಂಬರ್ 8ನೇ ತಾರೀಕು ಬೆಂಗಳೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದ ಭಾಷಣದಲ್ಲಿ ಕುವೆಂಪು ಮಾತಾಡುವಾಗ ವಿಚಾರ ಕ್ರಾಂತಿಗೆ ಆಹ್ವಾನ ಅಂತೇಳಿ ಒಂದು ಶೀರ್ಷಿಕೆಯನ್ನು ಕೊಡ್ತಾರೆ. 50 ವರ್ಷ ಆಯಿತು. ಈ ಸಂದರ್ಭದಲ್ಲಿ ಮನೆ ನೋಡಿ, ಮಲೆಗಳಲ್ಲಿ ಮದುಮಗಳು ನಾಟಕ ಆಗ್ತಾ ಇತ್ತಲ್ಲ, ಬಹಳ ಅಹೋರಾತ್ರಿ ನಾಟಕ, ಸಿ ಬಸವಲಿಂಗಯ್ಯನವರ ಡೈರೆಕ್ಷನು, ಹಂಸಲೇಖ ಮ್ಯೂಸಿಕ್ಕು, KY ನಾರಾಯಣಸ್ವಾಮಿಯವರು ಅದರ ರಂಗರೂಪಕ್ಕೆ ತಂದರು. ಇವರು ಮೂರು ಜನ ಒಂದು ಮಹತ್ತರವಾದ ಕೊಡುಗೆ ಕರ್ನಾಟಕಕ್ಕೆ. ಇದು ಯಾಕೆ ನಿಂತೋಗಿದೆ ಅರ್ಥ ಆಗ್ತಾ ಇಲ್ಲ. ಇವತ್ತಿನ ಸಂದರ್ಭಕ್ಕೆ ಕುವೆಂಪು ವಿಚಾರಗಳು, ಕುವೆಂಪು ಸಾಹಿತ್ಯ ತುಂಬ ಅನಿವಾರ್ಯ ಆಗಿರೋದ್ರಿಂದ ಪ್ರತಿ ಜಿಲ್ಲೆಗಳಲ್ಲಿ ಈ ಮಲೆಗಳಲ್ಲಿ ಮದುಮಗಳ ನಾಟಕವನ್ನು ಮಾಡಬೇಕು, ಯುವಕರಲ್ಲಿ ಅರಿವು ಮೂಡಿಸ್ಬೇಕು. ಆ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಇದು ನಿಲ್ಲಿಸಿರ್ತಕ್ಕಂಥ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸಿ ಅದು ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳು ಯಾರಿದ್ದಾರೆ ಅವರೆಲ್ಲ ಗಮನ ಕೊಡಬೇಕು. ಮತ್ತೆ ಇದನ್ನು ಮಲೆಗಳಲ್ಲಿ ಮದುಮಗಳನ್ನ ಶುರು ಮಾಡಬೇಕು ಎಲ್ಲ ಕಡೆ ಅಂತ ಹೇಳ್ತಾ, ಬರಗೂರು ರಾಮಚಂದ್ರಪ್ಪ ಅವರು ಅವರ ಸಂಪಾದನೆ ಒಂದು ಹೊಸ ಪುಸ್ತಕ ಬಂದಿದೆ ನೋಡಿ, ಕುವೆಂಪು ವಿಚಾರ ಕ್ರಾಂತಿ ಅಂತ. ಕುವೆಂಪು ಅವರ ಆಯ್ದ ಲೇಖನಗಳ ಸಂಕಲನ ಬರಗೂರವರೇ ಸಂಪಾದಿಸಿರೋದು. ಪ್ರಸ್ತಾವನೆ ಸಹ ಬರೆದಿದ್ದಾರೆ, ವಿಶೇಷವಾದ ಪ್ರಸ್ತಾವನೆ ಬರಗೂರು ಬರೆದಿದ್ದಾರೆ. 100 ರೂಪಾಯಿ ಪುಸ್ತಕ ಇದು, 50 ರೂಪಾಯಿ ಕೊಡ್ತಾ ಇದ್ದಾರೆ. ಯಾಕೆಂದರೆ ಕುವೆಂಪು ವಿಚಾರಗಳು ಇವತ್ತು ಎಷ್ಟು ಪ್ರಸ್ತುತ ಮನಗಂಡು ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಮಾರ್ಗದರ್ಶನದಲ್ಲಿ, ನಾಗಮೋಹನ್ ದಾಸ್ ಗೊತ್ತಲ್ಲ, ಅವರ ಮಾರ್ಗದರ್ಶನದಲ್ಲಿ ಜನಪ್ರಕಾಶನದವರು ಈ ಪುಸ್ತಕವನ್ನು ಅರ್ಧ ರೇಟಿಗೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ತಗೋಬೇಕು, ಮತ್ತು ಮಕ್ಕಳಿಗೆಲ್ಲ ಕೊಡಿಸ್ಬೇಕು, ಯಾರಿಗಾರ ಗಿಫ್ಟ್ ಕೊಡೋದಾರ ಕೊಡಬೇಕು. ಭಾಳ ಒಂದು ಚಿಕ್ಕ ಪುಸ್ತಕ ಇರೋದ್ರಿಂದ ಮೆಟ್ರೋದಲ್ಲಿ, ಬಸ್ಸಲ್ಲಿ ಎಲ್ಲಿ ಬೇಕಾದ್ರೂ ಓದ್ಕೋಬೋದು. ಭಾಳ ಅನಿವಾರ್ಯ ಇದೆ ಇವತ್ತು. ಅದಕ್ಕೆ ಹೇಳಿ ಕುವೆಂಪು ವಿಚಾರಗಳು ಇವತ್ತು ಚಿಕಿತ್ಸಕ ಹಕೀಮನ್ ದೃಷ್ಟಿಯಲ್ಲಿ ಕೆಲಸ ಮಾಡ್ತವೆ. ಆ ಕಾರಣಕ್ಕಾಗಿ ದಯವಿಟ್ಟು ಇದನ್ನ ಎಲ್ಲರೂ ತರಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಬೇರೆ ಬೇರೆ ಕೊಡಿ ತರಿಸ್ಬಿಟ್ಟು ಅಂತ ಹೇಳ್ತಾ, ನನ್ನ ಅಡ್ರೆಸ್ನ, ಫೋನ್ ನಂಬರ್ನೆಲ್ಲ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದು ನೋಡಿ ತಗೊಳ್ಳಿ. ಕುವೆಂಪು ವಿಚಾರ ಕ್ರಾಂತಿ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಹೆಸರು. ನಾನು ಬರ್ಗೂರು ಹೇಳಿದ್ನ ಒಂದು ಅದರ ಆಶಯ ಹೇಳ್ತೀನಿ. ಕುವೆಂಪು ಅವ್ರನ್ನ ಬರೀ ರಾಷ್ಟ್ರಕವಿ ಅಲ್ಲ, ವಿಶ್ವಕವಿ ಅಂತ ಕರೀತಾರೆ. ಯಾಕಂದ್ರೆ ಕುವೆಂಪು ಪ್ರತಿಪಾದಿಸಿದ ವಿಚಾರಗಳಿದೆಯಲ್ಲ, ಮೌಢ್ಯ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಅಧ್ಯಾತ್ಮ ಇರ್ಬೋದು, ವೈಚಾರಿಕತೆ ಇರ್ಬೋದು, ಇದೆಲ್ಲ ಬರೀ ಕರ್ನಾಟಕ ಭಾರತಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿನ ಯುವಜನಾಂಗಕ್ಕೆ, ಎಲ್ಲ ಧರ್ಮಗಳಿಗೆ, ಎಲ್ಲರಿಗೂ. ಅಂದರೆ ಅವರು ಬೇರೆ ಬೇರೆ ರೂಪಾಂತರದಲ್ಲಿರ್ಬೋದು. ಇಲ್ಲಿ ಜಾತಿ ವ್ಯವಸ್ಥೆ ಇರ್ಬೋದು, ಇನ್ನೊಂದು ಕಡೆ ವರ್ಣ ವ್ಯವಸ್ಥೆ ಇರ್ಬೋದು, ಮೌಢ್ಯಗಳಿರ್ಬೋದು, ವೈಚಾರಿಕತೆ ಇರ್ಬೋದು, ಅಧ್ಯಾತ್ಮ ಇರ್ಬೋದು, ಅದೆಲ್ಲ ಬೇರೆ ಬೇರೆ ರೂಪಾಂತರದಲ್ಲಿ ಅಂತರ್ಗತವಾಗಿರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಅದು ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲರಿಗೂ ಸಹ ಅನ್ವಯಿಸುತ್ತೆ. ಆ ಕಾರಣಕ್ಕೆ ಕುವೆಂಪು ಅವ್ರನ್ನ ನಾನು ವಿಶ್ವಕವಿ ಅಂತ ಕರಿತೀನಿ ಅಂತೇಳಿ ಬರ್ಗೂರು ಹೇಳ್ತಾರೆ. ಭಾಳ ಚೆನ್ನಾಗಿದೆ ಪುಸ್ತಕ ಇದು, ದಯವಿಟ್ಟು ಇದನ್ನ ತಗೊಳ್ಳಿ ಅಂತ ಹೇಳ್ತಾ, ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಕೆಲವರು ಹೇಳ್ತಾರಲ್ಲ, ನಾವು ಹಿಂದಿ ವಿರೋಧ ಮಾಡಿದ ತಕ್ಷಣ ಕುವೆಂಪು ಅವರು ಹೇಳಿದ್ರೆ ಜೈ ಭಾರತ ಜನನೀಯ ತನುಜಾತಿ ಅಂತ ಹೇಳ್ಬಿಟ್ಟು, ನೀವು ಯಾಕೆ ವಿರೋಧಿಸ್ತೀರಾ, ಭಾರತವನ್ನು ಮಾತೆಯನ್ನು ಕರಿಬಾರ್ದ ಅಂತ. ಕುವೆಂಪು ತುಂಬ ಸ್ಪಷ್ಟಪಡಿಸಿದ್ದಾರೆ. ಹೌದು, ಜೈ ಭಾರತ ಜನನೀಯ ತನುಜಾತಿ ಅಂತ ಕರೆದ್ರು, ತಮಿಳು, ತೆಲುಗು, ಮರಾಠಿಗಳೆಲ್ಲ ನಮ್ಮ ಸಹೋದರಿ ಭಾಷೆಗಳಂತ, ನುಡಿಗಳಂತ ಕರೆದ್ರು. ಇಲ್ಲಿ ತನ್ನ ಮಕ್ಕಳನ್ನ ಒಂದು ರೀತಿ ಅನಾಥರಗೊಳಿಸಿ ತನ್ನ ಮಕ್ಕಳದೆಲ್ಲ ದೋಚ್ಬಿಟ್ಟು ತಾಯಿ ಮಾತ್ರ ಒಡವೆ ವಸ್ತ್ರ ಹಾಕೊಂಡು ಮಿಂಚ್ತಾ ಇದ್ರೆ ಚೆನ್ನಾಗಿರುತ್ತಾ? ಮಕ್ಕಳ ಅಭ್ಯುದಯ, ಮಕ್ಕಳ ಏಳಿಗೆ ಅಲ್ವಾ, ಮಕ್ಕಳು ಶ್ರೀಮಂತ ಬದುಕೋದು, ತಾಯಿ ಖುಷಿ ಪಡ್ತಾಳೆ. ಮಕ್ಕಳ ಹತ್ರ ಎಲ್ಲ ಗೆಬರ್ಕೊಂಡು, ಮಕ್ಕಳ ಹತ್ರ ಎಲ್ಲ ಕಿತ್ಕೊಂಡ್ಬಿಟ್ಟು, ಅವ್ರನ್ನ ಬೆತ್ತಲೆಗೊಳಿಸ್ಬಿಟ್ಟು, ಹಳೆ ಸೆರೆ ಉಡಿಸ್ಬಿಟ್ಟು, ತಲೆಗೆ ಎಣ್ಣೆನೂ ಕಾಣದಂಗೆ ಅವ್ರನ್ನ ಹಾಳು ಮಾಡ್ಬಿಟ್ಟು ತಾಯಿ ಮಾತ್ರ ಶೃಂಗರಿಸ್ಕೊಂಡಿದ್ರೆ ಏನು ಚೆನ್ನಾಗಿರುತ್ತೆ? ಕುವೆಂಪು ಆಶಯ ಮಗಳ ಏಳಿಗೆಯಲ್ಲಿ ತಾಯಿಯ ಸಾರ್ಥಕತೆ ಇದೆ ಅಂತ ಹೇಳ್ಬಿಟ್ಟು ಇದರ ಬರ್ಗೂರವ್ರು ಭಾಳ ಸ್ಪಷ್ಟವಾಗಿ ಅದನ್ನ ಕೋಟ್ ಮಾಡಿದ್ದಾರೆ ಮತ್ತು ಸೂಕ್ಷ್ಮವಾಗಿ ನೋಡಿದ್ದಾರೆ. ಈ ಥರ ಹಲವಾರು ವಿಚಾರಗಳಿಂದ ನೋಡಬೇಕು. ಮತ್ತು ಇನ್ನೊಂದೇನು ಗೊತ್ತಾ, ಕುವೆಂಪು ಗೊತ್ತು ಕನಸು ಬೀಳುತ್ತಾ ಅಂತ. ಇವತ್ತು ಮಂಡ್ಯದಂಥ ಮಂಡ್ಯದಲ್ಲಿ ಇವರೆಲ್ಲ ಎಷ್ಟು ಕಿತಾಪತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೇನೆ ನೋಡಿ, 1938ರಲ್ಲಿ ಕುವೆಂಪು ವಯಸ್ಸೆಷ್ಟು ಗೊತ್ತಾವಾಗ 34 ವರ್ಷ. ಕುವೆಂಪು ಹುಟ್ಟಿದ್ದು 1904ರಲ್ಲಿ. ಅಂದರೆ ಕುವೆಂಪು 34ನೇ ವಯಸ್ಸಲ್ಲಿ ಶ್ರೀರಂಗಪಟ್ಟಣದಲ್ಲಿ ವಿದ್ಯಾರ್ಥಿ ಸಮುದಾಯವನ್ನು ಉದ್ದೇಶಿಸಿ ಮಾಡಿದ ಭಾಷಣದ ಲಿಖಿತ ರೂಪ ಏನು ಗೊತ್ತಾ? ಶೀರ್ಷಿಕೆ ಗೊತ್ತಲ್ಲ ನಿಮಗೆ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, ಯುವಕರೇ ನಿರಂಕುಶಮತಿಗಳಾಗಿ ಅಂದ್ರಲ್ಲ ಕುವೆಂಪು, ಅದು ಮಾಡಿದ್ದು ಶ್ರೀರಂಗಪಟ್ಟಣದಲ್ಲಿ 1938ರಲ್ಲಿ. ಇವತ್ತು ಶ್ರೀರಂಗಪಟ್ಟಣವನ್ನ ಒಂದು ಕೋಮ ದಳ್ಳೂರು ತಳ್ಳಕ್ಕೆ ಹೋಗ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ದು ಕುವೆಂಪು ಚಿಕಿತ್ಸಕ ಅಂತ ಹೇಳ್ಬಿಟ್ಟು ನಾನು. ಮತ್ತೆ ಇನ್ನೊಂದು, ಸೆಕ್ಯುಲರ್ ಬಗ್ಗೆ ಮಾತಾಡ್ತಾರೆ. ಸೆಕ್ಯುಲರ್ಗಳು ಅಂದರೆ ತುಂಬ ಏನೋ ದೇವ್ರು ನಂಬದೇ ಇರೋರು, ಚಾರ್ವಾಕನ ಇಷ್ಟಪಡೋರು, ಯಾವ ಧರ್ಮ ಬಿಟ್ಟವರು, ದೇವ್ರನ್ನ ಬಿಟ್ಟವರು, ಬರೀ ಎಡಚರು ಅನ್ನೋ ಅರ್ಥದಲ್ಲಿ ಏನೇನೋ ತಳ ಬಡದ್ರೆ ಮಾತಾಡ್ತಾ ಇದ್ದಾರೆ. ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಸೆಕ್ಯುಲರಿಸಮ್ ಅಂದರೆ ನೀನು ದೇವ್ರ ನಂಬೇಡ, ದಿಂಡ್ರ ನಂಬೇಡ, ಹಬ್ಬ ಮಾಡಬೇಡ, ಚಾರ್ವಾಕ ಅದು ಇದು ನಾಸ್ತಿಕ ಅಂತ ಅಲ್ಲ. ಸೆಕ್ಯುಲರ್ ಅಂದರೆ ಪರಧರ್ಮ ಸಹಿಷ್ಣುತೆ. ನಿಂದು ಶ್ರೇಷ್ಠ ಅಂದ್ರೆ ಅವ್ರದ್ದು ಶ್ರೇಷ್ಠ, ನಿಂದು ಶ್ರೇಷ್ಠ ಇನ್ನೊಬ್ರದ್ದು ಕನಿಷ್ಠ ಅಂತಲ್ಲ. ನಿನ್ನ ಧರ್ಮ ಶ್ರೇಷ್ಠ, ಅವನ ಧರ್ಮನೂ ಶ್ರೇಷ್ಠ. ನಿನಗೇನು ಬೇಕು ಅಂತ ಅವನಿಗೆ ಹಂಗೆ ಬೇಸುತ್ತೆ. ನಿನಗೆ ಬದುಕು ಹಕ್ಕಿದೆ, ಇನ್ನೊಬ್ರಿಗೂ ಬದುಕು ಹಕ್ಕಿದೆ. ಇದೇನೆ ಇದು ವಿವರವಾಗಿ ಇದನ್ನ ತುಂಬ ಸ್ಪಷ್ಟವಾಗಿ ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ನಾನು ಮೇಲ್ನೋಟ ಕೇಳ್ತಾ ಇದ್ದೀನಿ. ಸೆಕ್ಯುಲರ್ ಅಂದರೆ ಬಟ್ ಏನೇನೋ ಅದಕ್ಕೆ ಸುಳ್ಳು ಸುಳ್ಳು ಹೇಳ್ಕೊಂಡು ಜನಗಳ ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ. ಮತ್ತು ಕುವೆಂಪು ಅವರ ಭಾಳ ಪ್ರಸಿದ್ಧವಾದ ವಿಶ್ವಮಾನವ ಸಂದೇಶ ಇದೆಯಲ್ಲ, ಅದನ್ನು ನಾನಿಲ್ಲಿ ಕೋಟ್ ಮಾಡ್ತೀನಿ. ದಯವಿಟ್ಟು ಈ ಪುಸ್ತಕವನ್ನು ತಗೊಳ್ಳಿ ಅಂತ ಹೇಳ್ತಾ ನೋಡಿ, ಪಂಚಮಂತ್ರ ಅಂತ ಕರೆದ ಕುವೆಂಪು. ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ. ಈ ಪಂಚಮಂತ್ರ ಇನ್ನು ಮುಂದಿನ ದೃಷ್ಟಿಯಾಗಬೇಕಾಗಿದೆ. ಅಂದರೆ ನಮಗೆ ಇನ್ನು ಬೇಕಾದದ್ದು ಆ ಮತ ಈ ಮತ ಅಲ್ಲ, ಮನುಜ ಮತ. ಆ ಪಥ ಈ ಪಥ ಅಲ್ಲ, ವಿಶ್ವಪಥ. ಆ ಒಬ್ಬರು ಈ ಒಬ್ಬರು ಉದಯ ಮಾತ್ರ ಅಲ್ಲ, ಸರ್ವರ ಸರ್ವತ್ತರದ ಉದಯ. ಪರಸ್ಪರ ವಿಮುಖವಾಗಿ ಸಿಡಿದು ಹೋಗುವುದಲ್ಲ, ಸಮನ್ವಯಗೊಳ್ಳುವುದು. ಮಿತ ಮತದ ಆಂಶಿಕ ದೃಷ್ಟಿಯಿಂದ ಕಾಣುವ ಪೂರ್ಣ ದೃಷ್ಟಿ. ಯಾವ ಭಾವನೆಗಳು ಜಗತ್ತಿನಲ್ಲಿ ಎಲ್ಲ ಮಾನವರಿಗೂ ಅನ್ವಯವಾಗಬಹುದೋ ಅಂತ ಭಾವನೆ, ಅಂತಹ ದೃಷ್ಟಿ ಬರಿಯ ಯಾವುದೋ ಒಂದು ಜಾತಿಗೆ, ಮತಕ್ಕೆ, ಗುಂಪಿಗೆ, ಒಂದು ದೇಶಕ್ಕೆ ಮಾತ್ರ ಅನ್ವಯವಾಗುವುದಿಲ್ಲ. ಸರ್ವಕಾಲಕ್ಕೂ ಅನ್ವಯವಾಗುವ ಇವು ಮೂಲ ಮೌಲ್ಯಗಳು. ಈ ಮೌಲ್ಯಗಳು ಮಾನವರನ್ನು ಕೂಡಿಸಿ ಬಾಳಿಸುವತ್ತ ನಡೆದಾವು. ಗುಂಪುಗಾರಿಕೆಗಳಿಗೆಂದೂ ಇವು ತೊಡಗುವುದಿಲ್ಲ. ಅದೇನಿದ್ದರೂ ರಾಜಕೀಯದ ಕರ್ಮ, ಅವ್ರಿಗೆ ಮಾತ್ರ ಗುಂಪುಗಾರಿಕೆ. ನೋಡ್ತಿದೀವಲ್ಲ, ರಾಜಕಾರಣಿಗಳು ಸತ್ತಾನೆ ಅವ್ರ ಸ್ವಾರ್ಥಕ್ಕೆ ಕಂಡರ ಮಕ್ಕಳು ಬಲಿ ಕೊಡ್ತಾ ಇರೋದು. ವ್ಯಕ್ತಿ ಸ್ವತಂತ್ರವನ್ನು ನೀಡಿಯೂ ಸಮಷ್ಟಿಯ ಉದ್ಧಾರದ ದೃಷ್ಟಿ ಇದರದ್ದು. ಈ ದೃಷ್ಟಿಗೆ ವ್ಯಕ್ತಿಗಳೆಷ್ಟೋ ಅಷ್ಟು ಸಂಖ್ಯೆಯ ಮತಗಳಿರುವುದು ಸಾಧ್ಯ. ಅಷ್ಟು ಸಂಖ್ಯೆ ನೋಡಿ, ಈ ಭೂಮಿ ಮೇಲೆ ಎಷ್ಟು ಜನ ಬದುಕಿದ್ದಾರೆ, ಅಷ್ಟು ಜನದ ಒಂದು ಮತ. ತಾನು ಕಂಡ ಅನುಭವ, ತನ್ನ ದರ್ಶನ, ತನ್ನ ತಿಳುವಳಿಕೆ, ಇದ್ರ ಮೇಲೆ ಆ ದೃಷ್ಟಿಯಿಂದ ಪ್ರತಿಯೊಬ್ಬಂದು ಒಂದೊಂದು ಮತ. ಬರೀ ಯಾವುದೋ ಒಂದು ಸೀಮಿತವಾದ್ದಲ್ಲ. ನಾವು ಯಾವುದೋ ಒಂದು ಮತಕ್ಕೆ ಇನ್ಯಾವುದೋ ಮತಕ್ಕೆ ಮೋಡಿ ಆಗಬಾರ್ದು. ನಮ್ಮ ಸ್ವಂತ ವಿವೇಚನೆನ, ಸ್ವಂತ ಬುದ್ಧಿನ ಬಳಸ್ಕೋಬೇಕು ಅಂತ ಹೇಳ್ತೇನೆ. ಕುವೆಂಪು ಭಾಳ ಸ್ಪಷ್ಟವಾಗಿ ಆ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ನೋಡಿ. ಅಷ್ಟು ವ್ಯಕ್ತಿ ಅದು.
ಅಷ್ಟು ವ್ಯಕ್ತಿಗಳ ಸಮಷ್ಟಿಯ ವಿಕಾಸಕ್ಕೆ ಸಾಧ್ಯವಾಗುವುದು ಸಾಧ್ಯ. ಈ ದರ್ಶನವನ್ನೇ ವಿಶ್ವಮಾನವ ಗೀತೆ ಎನ್ನುವುದು. ವಿಶ್ವಮಾನವ ಗೀತೆ ಸಾರುತ್ತದೆ. ಇದೇ ದರ್ಶನವನ್ನು ವಿಶ್ವಮಾನವ ಗೊತ್ತಾ, ಅನಿಕೇತನ ವಿಶ್ವಮಾನವ ಗೀತೆ ಇದೆಯಲ್ಲ. ಸಪ್ತಸೂತ್ರ, ಮನುಜ ಜಾತಿ ತಾನೊಂದೇ ವಲಂ ಎಂಬುದು ನಿರುಪಾಧಿಕವಾಗಿ ಸ್ವೀಕರಿಸಬೇಕು. ವರ್ಣಾಶ್ರಮವನ್ನು ತಿದ್ದುವುದಲ್ಲ, ಅದನ್ನು ಸಂಪೂರ್ಣವಾಗಿ ತೊಲಗಿಸಬೇಕು. ನೋಡಿ, ಜಾತಿ ವ್ಯವಸ್ಥೆಯನ್ನ ವರ್ಣಾಶ್ರಮ ಇದೆಯಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತೆ ಅಂತ್ಯಜ, ಇದನ್ನ ಬರೀ ಸುಧಾರಿಸೋದಲ್ಲ. ಪೇಜಾವರ ಸ್ವಾಮಿ ಹೇಳ್ತಿದ್ರು, ಜಾತಿಗಳಿರ್ಬೇಕಂತೆ, ಸಮನ್ವಯತೆ ಇರ್ಬೇಕಂತೆ. ಸಮನ್ವಯತೆ ಎಲ್ಲ ಜಾತಿಗಳನ್ನ ಬುಡು ಸಮೇತ ಕಿತ್ತು ಬಿಸಾಕ್ಬೇಕು. ಕುವೆಂಪು ಹೇಳೋದು ಬುಡು ಸಮೇತ ಕಿತ್ತು ಬಿಸಾಕ್ಬೇಕು, ಸಂಪೂರ್ಣವಾಗಿ ತೊಲಗಿಸಬೇಕು. ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅಂತ್ಯಜ, ಶಿಯಾ, ಸುನ್ನಿ, ಕ್ಯಾಥೋಲಿಕ್, ಪ್ರಾಟೆಸ್ಟೆಂಟ್, ಸಿಖ್, ನಿರಂಕಾರಿ ಇತ್ಯಾದಿ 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 ವಿಭಜನೆಗಳನ್ನು ನಿರ್ನಾಮ ಮಾಡಬೇಕು, ಸಂಪೂರ್ಣವಾಗಿ ಕಿತ್ತು ಬಿಸಾಕಬೇಕು. ಎಲ್ಲ ದೇಶಗಳಲ್ಲಿ ಮತ್ತು ಎಲ್ಲ ಮತಗಳಲ್ಲಿರುವ ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರಾಕರಿಸಿ ವಿನಾಶಗೊಳಿಸಬೇಕು. ಅವನ್ನ ಸುಟ್ಟು ಬಿಸಾಕಬೇಕು ಜಾತಿ ವ್ಯವಸ್ಥೆಗಳನ್ನು. ಮತ ತೊಲಗಿ ಅಧ್ಯಾತ್ಮ ಮಾತ್ರ ವೈಜ್ಞಾನಿಕ ತತ್ವವಾಗಿ ಮಾನ್ಯತೆ ಪಡೆಯಬೇಕು. ಮತ ಮನುಜ ಮತವಾಗಬೇಕು, ಪಥ ವಿಶ್ವಪಥವಾಗಬೇಕು, ಮನುಷ್ಯ ವಿಶ್ವಮಾನವನಾಗಬೇಕು. ಮತ ಗುಂಪು ಕಟ್ಟುವ ವಿಷಯವಾಗಬಾರ್ದು. ನಮ್ಮ ಜಾತಿ ನಮ್ಮ ಧರ್ಮ ಅಂದ್ಕೊಂಡು ಎಲ್ಲ ಗುಂಪು ಕಟ್ಟಬಾರ್ದು. ಯಾರು ಯಾವ ಒಂದು ಮತಕ್ಕೂ ಸೇರದೆ ಪ್ರತಿಯೊಬ್ಬನೂ ತಾನು ಕಂಡುಕೊಳ್ಳುವ ತನ್ನ ಮತಕ್ಕೆ ಮಾತ್ರ ಸೇರಬೇಕು. ಯಾವುದೋ ಜಾತಿ, ಯಾವ ಧರ್ಮ, ಇನ್ಯಾವುದೋ ಮತಕ್ಕೆ ಸೇರೋದಕ್ಕಿಂತ ತಾನೇನು ಅನುಭವ ಪಡ್ಕೊಂಡೆ, ತಾನೇನು ದರ್ಶನ ಕಂಡೆ. ಅವ್ರು ಕುವೆಂಪು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ದೇವ್ರು ಇದ್ದಾನೆ ಅಂತ ಅನ್ಬೋದು, ದೇವ್ರಿದ್ದಾನೆ. ನೀವು ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳು, ಸುಳ್ಳು ಹೇಳ್ಬೇಡ ನೀನು, ಅಲ್ವಾ? ತನ್ನ ಮತಕ್ಕೆ ಮಾತ್ರ ಸೇರಬೇಕು. ಅಂದರೆ ಜಗತ್ತಿನಲ್ಲಿ ಎಷ್ಟು ವ್ಯಕ್ತಿಗಳಿದ್ದಾರೋ ಅಷ್ಟು ಸಂಖ್ಯೆಯ ಮತಗಳಿರುವಂತಾಗಬೇಕು, ಅಷ್ಟು ಮತಗಳಿರಬೇಕು. ಯಾರೊಬ್ಬರು ಇನ್ನೊಬ್ಬರ ಮತಕ್ಕೆ ಸೇರಿ ಗುಂಪು ಕಟ್ಟಿ ಜಗಳ ಹಚ್ಚುವಂತಾಗಬಾರ್ದು. ಇವತ್ತು ಅದೇ ಥರ ನಡೀತಾ ಇರೋದು, ಮದ್ದೂರಲ್ಲಿ ನಡೆದಿದ್ದೇನು, ಬೇರೆ ಬೇರೆ ಕಡೆ ನಡೀತಾ ಇರೋದೇನು. ಹಂಗಾಗಿ ಎಷ್ಟು ಜನ ಇದ್ದಾರೆ ಅಷ್ಟು ಜನದ್ದು ಒಂದು ಮತಗಳಾಗಬೇಕು ಅಂತೇಳಿ ಕುವೆಂಪು ಹೇಳ್ತಾರೆ. ದಯವಿಟ್ಟು ನಾನು ಹೇಳಿದಂಥ ಈ ಪುಸ್ತಕವನ್ನು ತಗೊಳ್ಳಿ. ಆ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಅದ್ರಲ್ಲಿ ಹಾಕ್ತೀನಿ, ತೆಗೆಸ್ಕೊಂಡು ಬೇರೆ ಬೇರೆ ಮಕ್ಕಳಿಗೆ ಕೊಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.